Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮುಖ್ಯಮಂತ್ರಿಗಳು ಎಷ್ಟು ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಿ ಇದರಲ್ಲಿ ಎದ್ದು ಕಾಣಿಸುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಶಿಕ್ಷಣದಲ್ಲಿ ಹೋದ್ ಸತಿ ನಾವೇನ್ ಮಾಡಿದ್ವಿ, ನಾನು ಒಬ್ಬ ಸಚಿವನಾದ ತಕ್ಷಣ ನನಗೆ ಹೊಸ ಅನುಭವ, ವಿಚಾರಗಳು, ಆಸೆ ಇದ್ರೂ ಕೂಡ ಬಹಳ ಲಿಮಿಟೇಷನ್ಸ್ ಇರ್ತದೆ ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ. ಯಾಕಂದ್ರೆ ಸ್ಯಾಲರಿನ ಜಾಸ್ತಿ ಹೋಗೋದು. ಆದರೆ ಅಭಿವೃದ್ಧಿ ಎರಡು ಟೈಪ್ ಆಗ್ತದೆ. ಒಂದು ಕಲಿಕೆಗೆ ಒತ್ತು ಕೊಡ್ತಕ್ಕಂಥದ್ದು, ಇನ್ನೊಂದು ಇನ್ಫ್ರಾಸ್ಟ್ರಕ್ಚರ್. ತಾವೆಲ್ಲ ನೋಡ್ತಾ ಇದ್ರಿ, ಈಗಲೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಮುಂದೆ ಬರಬೇಕು. ಅದಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಒಂದು ಕಡೆಗೆ ಟೀಚರ್ಸ್ ಕಮ್ಮಿ ಇದ್ರು, ಒಂದು ಕಡೆಗೆ ಟಾಯ್ಲೆಟ್ಸ್ ಕಮ್ಮಿ, ರೂಮ್ಸ್ ಕಮ್ಮಿ, ಬಹಳ ವಾರದಲ್ಲಿ ಒಂದು ಎರಡು ಮೂರು ಸತಿ ಹೆಚ್ಚು ನಮ್ಮ ಇಲಾಖೆ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಕ್ಕಂಥದ್ದು ಕೂಡ ಇರ್ತಾ ಇತ್ತು. ಶಾಲೆನೂ ಸೇರಿದ್ರೆ ಒಂದು 18,000 ಟೀಚರ್ ಸ್ಯಾಂಕ್ಷನ್ ಆಗಿರೋದು. ಒಂದು 5-6 ಸಾವಿರ ಅನುದಾನಿತ ಶಾಲೆ, ಮತ್ತೆ ಕಲ್ಯಾಣ ಕರ್ನಾಟಕ ಮತ್ತೆ ಇಡೀ ಕರ್ನಾಟಕಕ್ಕೆ ಸುಮಾರು 11,000 ಟೀಚರ್ಸ್ನ ತಗೊಳ್ತಕ್ಕಂಥದ್ದು. ಮತ್ತೆ ವೇತನ 2,000, ನಾನು ಸ್ವಲ್ಪ ಜಾಸ್ತಿ ಕೇಳಿದ್ದೆ, ಅವ್ರಿಗೆ 2,000 ರೂಪಾಯಿ ಜಾಸ್ತಿ ಮಾಡಿದ್ರು ಗೆಸ್ಟ್ ಟೀಚರ್ಸ್ಗೆ. ಮತ್ತೆ ಬಿಸಿ ಊಟದವರಿಗೆ 1,000 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲದೂ ಕೂಡ ಒಂದು ಹಂತಕ್ಕೆ ಒಂದು ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ. ಕ್ಲಾಸ್ ರೂಮ್ಸ್ ಕೂಡ ಜಿಲ್ಲಾಡಳಿತ ಮತ್ತೆ ಹಾಸ್ಪಿಟಲ್ ಇವೆರಡನ್ನ ನಾನು ಮೇಜರ್ ಆಗಿ ತಗೊಳ್ಬೇಕಂತ. ಜಿಲ್ಲಾಡಳಿತ ನಾನು ಕಮಿಟ್ ಮಾಡ್ತಾ ಇದ್ದೀನಿ, ಬಜೆಟಲ್ಲಿ ಬೇಡ, ಯಾಕೆಂದ್ರೆ ಅಲ್ಲಿ ಮೂರು ಬರ್ತಾ ಇದೆ. ಜಿಲ್ಲಾಡಳಿತ ಬರೀ ರೆವೆನ್ಯೂ ಮಾತ್ರ ಸೆಕ್ಟರ್ಗೆ ಅನೌನ್ಸ್ ಮಾಡಬೇಕಾಗ್ತದೆ, ಆಗೋದಿಲ್ಲ. ಅದು ಮೆಗನ್ ಹಾಸ್ಪಿಟ್ಲು ಮತ್ತೆ ಸಿಮ್ಸಿಗೆ ವಹಿಸಿರೋದ್ರಿಂದ ಅದು ಇನ್ನೂ ಡೆಡ್ ಲಾಕ್ ಅಲ್ಲೇ ಇದೆ. ಅಲ್ಲಿ ಮೊನ್ನೆ ತಾನೇ ಮತ್ತೆ ಒಂದು ಕೇಸ್ ಕೂಡ ಇತ್ತು, ಈ ಕ್ಯಾನ್ಸರ್ ಹಾಸ್ಪಿಟಲ್ದು ತಮಗೆ ಗೊತ್ತಿದೆ. ಈಗ ಮೊನ್ನೆ ಮತ್ತೆ ಕ್ಯಾನ್ಸಲ್ ಆಯ್ತಂತೆ, ಮತ್ತೆ ನೀವು ಶುರು ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಈಗ ಗೊತ್ತಿಲ್ಲ, ಇಂಡಿವಿಜುವಲ್ ಇದ್ರೊಳಗೆ ಅದಕ್ಕೆ ಕೈ ಹಾಕ್ತೀನಿ. ಸ್ವಲ್ಪ ಲೇಟ್ ಎಂಟ್ರಿ ನಂದು, ಅದಕ್ಕೆ ಸ್ಟಾರ್ಟಿಂಗ್ ನಾನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ, ಮೆಗನ್ ಹಾಸ್ಪಿಟಲ್ನ ಸಿಮ್ಸಿಗೆ ವಹಿಸಿರೋದ್ರಿಂದ ಸ್ವಲ್ಪ ನಮಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಎಲ್ಲ ಚೆನ್ನಾಗಿದೆ, ಬಟ್ ವ್ಯವಸ್ಥೆ ಅಲ್ಲಿ ಸಂಪೂರ್ಣವಾಗಿ ಹಾಳಾಗಿರೋದ್ರಿಂದ ಅದನ್ನು ಮೇನ್ ದರ್ಜೆಗೆ ತರಬೇಕಾಗುತ್ತೆ. ಯಾಕಂದ್ರೆ ಹೆಲ್ತ್ ಮಿನಿಸ್ಟರ್ ಜೊತೆಗೆ ನಾವು ಕೇಳ್ತೀವಿ. Actually this whole department is with medical health minister ಇರೋದ್ರಿಂದ ಅದು ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದಕ್ಕೊಂದು ಆದಷ್ಟು ಬೇಗ ನಾನು ಇದನ್ನು ಮಾಡ್ತೇನೆ. ಬಟ್ ಜಿಲ್ಲಾಡಳಿತದಲ್ಲೇ ಲೆಟರ್ ಕೊಟ್ಟು ಜನರಲ್ ಆಗಿ ಕೊಟ್ಟೆ. ಜಾಗದ ಸಮಸ್ಯೆ ಇನ್ನೂ ಕೂಡ ನನಗೆ ಅದು ಸರಿಯಾಗಿ ಸಿಗ್ತಾ ಇಲ್ಲ. ಒಂದೇ ನಿಮಿಷ, ಜಾಗದ ಸಮಸ್ಯೆ, ಯಾಕೆಂದ್ರೆ ಅಲ್ಲಿ ಲಿಟಿಗೇಷನ್ನು ಇದೆ. ಈಗ ತಂದ್ಮೇಲೆ ನಾನು ಗುದ್ಲಿ ಪೂಜೆ ಮಾಡಿ ಶರಣ್ ಪ್ರಕಾಶ್ ಅವ್ರ ಜೊತೆಗೆ ಬಂದು ಮಾಡಿ ಒಂದು ವರ್ಷ, ಒಂದು ಕಾಲು ವರ್ಷ ಆಯಿತು, ಕರೆಕ್ಟಾ? ಸೊ ಮೊನ್ನೆ ಯಾವತ್ತೋ ಗೊತ್ತಿಲ್ಲ ನನಗೆ, ಮತ್ತೆ ಇದು ಬಂದೆ. ಮತ್ತೆ ಅವ್ರು ಏನಾರು ಅಪೀಲ್ ಹೋದ್ರೆ ಮತ್ತೆ ಏನಾಗುತ್ತೆ ಅನ್ನೋದು ಭಾವನೆ ಇರೋದ್ರಿಂದ ನೆಕ್ಸ್ಟ್ ಟೈಮ್ ಕ್ಲಿಯರೆನ್ಸ್ ಕೊಡೋದು ಮೊದಲು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. So but unless there is a land ಆ ಕಡೆ ಕೊಡಿ ಅಂತ ಹೇಳಿದ್ರೆ ಅದಕ್ಕೂ ರೆಡಿ ಇದ್ದಾರೆ, ಅದು DC ಅವ್ರ office. But I don't think it is practical. ಇದೇ ಜಾಗದಲ್ಲಿ ಮಾಡ್ಬೋದು. ನಾವೇ ಮೆಗನ್ ಹಾಸ್ಪಿಟಲ್ ಉಳಿಸ್ಕೊಂಡು ಅವ್ರಿಗೊಂದು ಬೇರೆ, ಅವರಿಗೆ 500 ಬೆಡೆಡ್, 200 ಬೆಡೆಡ್ ಬೇಕು ಅವ್ರಿಗೆ ಅಷ್ಟೇ, ಜಾಸ್ತಿ ಬೇಡ ಯಾರಿಗೆ, ಸಿಮ್ಸ್ ಅವರಿಗೆ. ಮೆಗನ್ ಹಾಸ್ಪಿಟಲ್ ನಾನು ಸಪರೇಟ್ ಮಾಡ್ಬೇಕು ಡಿಸ್ಟ್ರಿಕ್ಟ್, ಮುಂಚೆ ಹೆಂಗಿತ್ತು ಅಂತೇಳಿ ನನ್ನ ಐಡಿಯಾ. ಬಟ್ ನಂದು ಫೈನಲ್ ಅಲ್ಲ, ಟೆಕ್ನಿಕಲಿ ಅವರೆಲ್ಲ ಮಾತಾಡಬೇಕು. ಬಟ್ ಅಂತ ನಾನು ಪ್ರಯತ್ನ ಪಡ್ತೀನಿ, ನಾನು ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತೀನಿ. ಉತ್ತರ ಕೊಡಬೇಕಂದ್ರೆ 230 ಕೋಟಿ ಒಬ್ಬರು MLA ಕ್ಷೇತ್ರಕ್ಕೆ ಬರೀ ಗ್ಯಾರಂಟಿಗಳಿಗೆ ಹೋಗುತ್ತೆ ದುಡ್ಡು, ಬರೀ ಗ್ಯಾರಂಟಿಗಳಿಗೆ. ಭೋಪಾಲ್ ಹಿಂದೂನ ಮುಸ್ಲಿಮ್ಸ? ಜಾತಿ ಮೇಲೆ ಕೊಟ್ಟಿದ್ದಾರಾ? ಕೊಟ್ಟವಲ್ಲ. ಬಡತನ ಜಾತಿ ಮೇಲೆ ಹೇಳ್ತೀರಾ ನೀವು? ಈಗ ನನಗೆ 500 ರೂಪಾಯಿ ಕೊಡ್ತೀರಿ, ಮುಸ್ಲಿಂ ಅವ್ರಿಗೆ ನನಗೆ ಕೊಡ್ತಾನೆ ಇಲ್ಲ, ನಾನು ಮುಸ್ಲಿಮಿಗೆ, ಅದು ಜಾತಿ ಕನ್ವರ್ಟ್ ಆಗುತ್ತಾ? ಅದು ಎಜುಕೇಶನಿಗೆ ಕೊಟ್ರಪ್ಪ, ಈಗ ಜಾತಿ ಕನ್ವರ್ಟ್ ಆಯ್ತಾ ನಿಮಗೆ? ಎಲ್ಲಿದ್ದೀವಿ ನಾವು? ಹೈಯೆಸ್ಟ್ ಬೀಫ್ ಎಕ್ಸ್ಪೋರ್ಟ್ ಆಗ್ತಾ ಇರೋದು ಗೋಮಾತಾ ಅಂತ ಹೇಳಿ ನಿಲ್ಲಿಸ್ತೀವಿ ಅಂತ ಹೇಳಿದವರು. ಇವೆಲ್ಲ ಪ್ರಶ್ನೆ ಯಾಕೆ ಉತ್ತರ ಬಂದಿಲ್ಲ? ಗೋಮಾತ್ರ ಅವರೇ ತಾನೆ. ನಾವು ದಿನ ಗೋಮಾತ್ರನ ಪೂಜೆ ಮಾಡ್ತೀವಿ, ಬಾಯಲ್ಲಿ ಹೇಳಲಿಲ್ಲ ಅಂದ್ರೂ ಹೃದಯದಲ್ಲಿ ಇಟ್ಕೊಡ್ತೀವಿ. ಇವ್ರು ಬಾಯಲ್ಲಿ ಹೇಳಿ ಮಾರ್ತಾರಲ್ಲ ಗೋಮಾತನ. 230 ಕೋಟಿ ರೀ ಒಂದು ವರ್ಷಕ್ಕೆ, ಒಂದು ಕ್ಷೇತ್ರಕ್ಕೆ, ಒಬ್ಬೊಬ್ರು ಮನೆಗೂ ಕೂಡ ಕಮಿಷನ್ ಇಲ್ಲದೆ ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ ಗ್ಯಾರಂಟಿಗಳ ಕಾರ್ಯಕ್ರಮ ನಿಲ್ಸೇ ಇಲ್ವೇ? ಯಾಕೆ ಬಡವ್ರ ಮನೆ ಅಭಿವೃದ್ಧಿ ಆಗ್ಬಾರ್ದಾ? ನಾನು ಪ್ರಶ್ನೆ ಕೇಳ್ತೀನಪ್ಪ. ಹಂಗಾರೆ ಹಿಂದೂಗಳಿಗೆ ಮಾಡ್ಬಿಟ್ಟಿದೀವಿ, ಹಂಗಾರೆ ಬರೀ ಅದೆಲ್ಲ ಮುಸ್ಲಿಮ್ಸಿಗೆ ಕೊಟ್ಬಿಟ್ಟಿದೀವ, ಅದಂಗಾಗುತ್ತೆ? ಯಾಕೆ ಜಾತಿ ಮೇಲೆ ಬಜೆಟ್ ಯಾರು ಮಾಡ್ತಾರ? UP ಅಲ್ಲಿ ಮುಸ್ಲಿಮ್ಸ್ ಅವ್ರು ಇಲ್ವೇ ಇಲ್ವಾ? ಬಿಜೆಪಿ ಅವ್ರು ಹಂಗಾರೆ ಸಹಾಯನೇ ಮಾಡ್ತಾ ಇಲ್ವಾ? ಅಲ್ಲಿ ಎಜುಕೇಶನ್ಗೆ ಕೊಟ್ಟಿದ್ದಾರೆ. ಬನ್ನಿ ಚರ್ಚೆಗೆ. ಆ ಕಾಲೇಜಸ್ ಅಲ್ಲಿ, ಮೈನಾರಿಟಿ ಕಾಲೇಜಸ್ ಅಲ್ಲಿ 25% ಯಾರಿಗೆ ಕೊಡ್ತೀರಿ ಓದಕ್ಕೆ? ಬೇರೆ ನಾನ್ ಮೈನಾರಿಟೀಸ್ ಅವ್ರಿಗೆ ಕೊಡೋದಿಲ್ವಾ? ಅದ್ಯಾಕೆ ಚರ್ಚೆ ಮಾಡಲ್ಲ? ಅಲ್ಲಿ ಬರೀ ಮೈನಾರಿಟಿ ಇರಲ್ಲ, 25% ಬೇರೆಯವರು ಇರ್ತಾರೆ ಅಂತ ಕೊಡ್ತೀವಿ. ಯಾವಾಗ್ಲೂ ಅಷ್ಟೇ, ಶೈಕ್ಷಣಿಕವಾಗಿ ಅವ್ರಿಗೆ ಸಹಾಯ ಮಾಡಬೇಕು. ಶೈಕ್ಷಣಿಕವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಂದೆ ಉಳಿದಿದೆ ಅಂತ ಹೇಳಿ 5,000ದಲ್ಲಿ 1,250 ಕೋಟಿ ಕೊಡ್ತಾ ಇದ್ದೀವಿ. ಅಲ್ಲೆಲ್ಲ ಜಾತಿಯವರು ಬರ್ತಾರಲ್ರಿ.
ಲೆಕ್ಕ ಮಾಡ್ತೀರಾ ಅಲ್ಲಿ? ಹಾಗಾದ್ರೆ ಅಲ್ಲಿ ಮತ್ತೆ ಸಬ್ ಗ್ರೂಪ್ ಏನಾರ ಮಾಡಿದಾರ? ಪ್ರೋಗ್ರೆಸಿವ್ ಥಿಂಕಿಂಗ್ ಇರ್ಬೇಕ್ರಿ. ಮಾತಾಡಿದ ತಕ್ಷಣ ಪಾಕಿಸ್ತಾನ, ಹಲಾಲು ಇವೆಲ್ಲ ನಡೆಯೋದಿಲ್ಲ ಬಿಜೆಪಿ ಅವ್ರದ್ದು. ಅವರಂತ ವರ್ಸ್ಟ್ ನಮ್ಮ ದೇಶದೊಳಗೆ ಶಾಪ ಅವರು ನಿಜ ಹೇಳ್ಬೇಕಂದ್ರೆ.
ಸರ್.
ಮಾತೆತ್ತಿದ್ರೆ ಜಾತಿ ಧರ್ಮ. ನಾವು ಜಾತಿ ಧರ್ಮ ಯಾವತ್ತೂ ಕೂಡ ಮಾಡಲ್ಲ. ನೀವು ಪ್ರಶ್ನೆ ಕೇಳ್ತೀರಿ ಅಂತ ನಾವು ಹೇಳ್ತಾ ಇದೀವಿ. ನಾ ಹೇಳ್ತೀನಿ, ಈ ದೇಶನ ಗೋಮಾತೆಯಲ್ಲಿ ಹರಾಜು ಮಾಡಿದವ್ರು ಯಾರು? ಆಯ್ತಪ್ಪ, 53,000ನ 58,000ನ 60,000 ಕೋಟಿ ಒಳಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿದ್ದಾಗ ಸಾಲ ಇತ್ತು. ನಿನ್ನೆ ನೋಡಿದೆ ನಾನು, ಸಾಲ ಮಾಡಿಬಿಟ್ಟಿದ್ದಾರೆ, ಹರಾಜು ಮಾಡಿಬಿಟ್ಟಿದ್ದಾರೆ. ನಿಮ್ಮ ದೇಶದಲ್ಲಿ ಎಷ್ಟು ಗೊತ್ತಾ ನೀವೆಲ್ಲ ಕಟ್ಟಬೇಕು? You know what is the liability on us? 183 lakh crores. ಇವರು ಬಂದ ಮೇಲೆ 1,300 ಚಿಲ್ಲರೆ ಕೋಟಿ ಸಾಲ ಮಾಡಿದ್ದಾರೆ. ಇಲ್ಲ ಅಂತ ಹೇಳ್ರಿ ನೋಡೋಣ. ಅವರೇ ಒಪ್ಕೊಂಡಿದಾರ ಇಲ್ಲ? ನಮಗೆ ಸಾಲ ಮಾಡಕ್ಕೆ ಇತಿಮಿತಿ ಇದೆ 3% ಒಳಗೆ. ಅವ್ರು ಕ್ರಾಸ್ ಮಾಡಿಲ್ಲ. ಅವರು ಯಾರು ಪ್ರಶ್ನೆ ಮಾಡಿದ್ರು ಅವರಿಗೆ? ನಿನ್ನೆ ಅದನ್ನೇ ಸಿದ್ದರಾಮಯ್ಯ ಅವ್ರನ್ನ ನೋಡಿದೆ ನಾನು. ಲಯಬಿಲಿಟಿ ನಿಮ್ಮ ಮೇಲೆ ಬರೋದ್ರಿ. ಅಲ್ಲ, ನಿಮ್ ಕಣ್ಮುಂದೆ ಕಾಣಿಸ್ತಾ ಇಲ್ವಾ? ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ರಿ ನೀವು? Tax collection is very good in Karnataka. You know why? ನಾನು ನಿಮಗೆ ಹೇಳ್ತಾ ಇದ್ದೆ, ನೆನಪಿದ್ಯಾ? ಮನುಷ್ಯನಿಗೆ ಬ್ಲಡ್, ಮಾರ್ಕೆಟ್ ಅಲ್ಲಿ ದುಡ್ಡು. ಬಡವ್ರ ಕೈಯಲ್ಲಿ ದುಡ್ಡು ಬಂದ್ರೆ ಮಾರ್ಕೆಟಿಗೆ ಹೋಗಿ, ಸಂತೆಗೆ ಹೋಗಿ ಖರ್ಚು ಮಾಡ್ತಾನ ಅವನು. ಇಲ್ಲ ಅಂತ ಹೇಳ್ರಿ. ಸಾವುಕಾರಲ್ಲಿ ಕೊಟ್ರೆ ಏನಾಗುತ್ತೆ? ಬ್ಯಾಂಕಲ್ಲಿ ಇಡ್ತಾನ ಅವನು. ನಿಮಗೆ ಟ್ಯಾಕ್ಸ್ ಜಾಸ್ತಿ ಆಗ್ತದೆ, ಕ್ರಂಚ್ ಬರುತ್ತೆ, ದುಡ್ಡು ಕ್ರಂಚ್ ಬರುತ್ತೆ, ಶಾರ್ಟೇಜ್ ಆಫ್ ಮನಿ ಬರುತ್ತೆ. ನೀವಿಲ್ಲ ಅಂತ ಇದು ಪ್ರಶ್ನೆ ಮಾಡ್ಬೇಕು ನಮಗೆ ನೀವು. ಅವರಿಗೆ ಜಾತಿ ಇರಲ್ಲ. ಅದಕ್ಕೆ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಅವರು ಎಷ್ಟು ಚಿಂತಕರು ಅಂತ ಹೇಳಿದ್ರೆ, ಇದೆಲ್ಲದೂ ಹೋಗ್ಲಾಡಿಸ್ಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಜಾತಿ ತರ್ತಾರೆ. ಶಿಕ್ಷಣಕ್ಕೆ ಜಾತಿ ಇಲ್ಲ. ಕರ್ನಾಟಕ ರಾಜ್ಯಕ್ಕೆ ಬೌಂಡ್ರಿ ಇದೆ, ಭಾಷೆಗೆ ಬೌಂಡ್ರಿ ಇದೆ, ಸಮುದಾಯಕ್ಕೆ ಬೌಂಡ್ರಿ ಇದೆ, ಎಲ್ಲ ಇದೆ. ಶಿಕ್ಷಣಕ್ಕೆ ಯಾವುದೇ ಕಾರಣಕ್ಕೂ ಬೌಂಡ್ರಿ ಇಲ್ಲ. ಅಂತ ಪವಿತ್ರವಾಗಿರ್ತಕ್ಕಂಥ ಕೆಲಸಕ್ಕೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಈ ದೇಶ ಸರಿಯಾಗಬೇಕು ಅಂತ ಹೇಳಿದ್ರೆ, ಈ ರಾಜ್ಯ ಸರಿಯಾಗಬೇಕು, ಇಂಥ ಹೊಲಸು ಮೈಂಡ್ ವಿರೋಧ ಪಕ್ಷದವ್ರು ಬಿಜೆಪಿಯವರು ಏನು ಹೊರಗೆ ಬಂದ ತಕ್ಷಣ ಮಾತುಗಳನ್ನ ಆಡಿದ್ದಾರೆ. ಅವರಿದ್ದಾಗ ಲೆಕ್ಕ ತಗೊಂಡ್ರೆ ಸಾಕು, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾರ್ಯಾರು ಎಷ್ಟು ಖರ್ಚು ಮಾಡಿದ್ದಾರೆ. ಅವತ್ತು ಯಾರು ನಾವೇನು ಹೇಳಕ್ ಹೋಗ್ಲಿಲ್ಲಲ್ಲ, ಯಾವತ್ತು ಹೇಳಿಲ್ಲಲ್ಲ.
ಈ ಹೊಲಸು ಮೈಂಡ್ ಇದೆಯಲ್ಲ, ಬಿಡಬೇಕು. ಹಲಾಲ್ ಅಂತ ಎಷ್ಟು ಈಸಿಯಾಗಿ ನೀವು ಪ್ರಶ್ನೆ ಕೇಳ್ಬಿಡ್ತೀರಿ. ಆದ್ರೆ ಆ ಮಹಾತ್ಮ ಗಾಂಧಿ ಅಹಿಂಸೆಯಿಂದ ಬಂದಿರತಕ್ಕಂಥ ಆ ಪುಣ್ಯಾತ್ಮಂದು ಹೆಸರು ಆ ಫೋಟೋದಲ್ಲಿ ಇದ್ದು ಜಾತಿಗೆ ಸೀಮಿತ ಮಾಡ್ಬಿಟ್ರೆ ಹೆಂಗ್ರಿ? ದೇಶಕ್ಕೆ ಯಾರು ಹೋರಾಟನೇ ಮಾಡಿಲ್ವಾ? ಎಲ್ಲ ಧರ್ಮದವರು, ಎಲ್ಲ ಧರ್ಮದವರು ಅಂತ. ಹೊಸ ಬೋರ್ವೆಲ್ಲಿಗೆ ಸರ್ಕಾರನೂ ಕೂಡ ಸ್ವಲ್ಪ ಪಾಲ್ದಾರ ಕೊಡೋದ್ರಲ್ಲಿ ಸೋಲಾರ್ ಸಿಸ್ಟಮ್ ಇರ್ಬೋದು, ಬೇರೆ ಬೇರೆ ಸಿಸ್ಟಮ್ ಅಲ್ಲಿ ಮಾಡ್ಬೇಕಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿ ಅದು ಯಾವ ರೀತಿ ಕಾನೂನು ತರ್ತಾರೆ ಈಗ ಹೊಸದಾಗಿ ಮಾಡ್ತಕ್ಕಂಥದ್ದು. ಬಟ್ ಹಳೇದೆಲ್ಲ ಏನಿದೆ ಅದಕ್ಕೆ ಯಾವುದೇ ಕಾರಣಕ್ಕೂ ಅವರು ದುಡ್ಡು ಕಟ್ಟಂಗಿಲ್ಲ, ಅದು ಮಾತ್ರ ಚಾಲ್ತಿದೆ. ಹೊಸದಕ್ಕೆ ಕಾನೂನು ಮಾಡ್ತಾರೆ, ಅದು ನಾನು ಸರ್ಕಾರಕ್ಕೆ ಬಿಟ್ಟು ಬಿಡ್ತೀನಿ. ಕೇಳಿದ್ದೀನಿ, ಎಲ್ಲದೂ ಕೊಟ್ಟಿದ್ದಾರೆ ನನಗೆ ಆಲ್ಮೋಸ್ಟ್.
ಅಲ್ಲಲ್ಲ, ಅದು ಎಷ್ಟದು ಅಮೌಂಟ್ ಫಿಗರ್ ಬೇಕಲ್ಲ ಅದು.
ನನ್ನ ಇಲಾಖೆಗೆ ಒಂದು 41,000 crores plus Azim Premji foundation, ಮತ್ತೆ ನಾವು ಏನು ಮೈಕ್ರೋಸಾಫ್ಟ್ ಅವ್ರ ಜೊತೆಗಿರ್ಬೋದು, ICT ಪ್ರೋಗ್ರಾಮ್ಗಳಿಗೆ, ಮತ್ತೆ ಎಂತ ಶುಗರ್ ಎಂತ ಸಾಯಿ ಶ್ಯೂರ್ ಇದೆಯಲ್ಲ, ಅದಕ್ಕೆ 100 ರೂಪಾಯಿ 100 ಕೋಟಿ ನಾವು ಕೊಡ್ತೀವಿ. ಇನ್ನು ಉಳ್ಕಿದ್ದು 3 ದಿವಸದ ಅವ್ರು ಕೊಡ್ತಾರೆ. I think it's about 150 crores something. So ಆ 150 ಕ್ರೋರ್ಸ್ ಲೆಕ್ಕ ಬರಲ್ಲ. ಸೊ ಇದನ್ನೆಲ್ಲ ಹಾಕಿದ್ರೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ತಗೊಂಡ್ರೆ, ಮತ್ತೆ CSR fund ಅಲ್ಲಿ 68 ಕೋಟಿ ಆಗಲೇ ಸೈನ್ ಮಾಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಮತ್ತೆ ADB, Asian Development Bank ಅವರು ಫಾರ್ the first time ನಮ್ಮ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಗೆ ಅಷ್ಟು ಈಸಿಯಾಗಿ ಕೊಡೋದಿಲ್ಲ. ಇವೆಲ್ಲ ಏನ್ ಗೊತ್ತಾ, ಎಕ್ಸಸ್ ದುಡ್ಡು ಆಗುತ್ತೆ. ಸೊ I think ಒಂದು 45-50 thousand crores ವರ್ಗು, ನಾನು 50,000 ಕ್ರೋರ್ಸ್ ವರ್ಗು ಟಚ್ ಮಾಡ್ಬೋದು ಅಂತ 45 ಹಾಕೊಳ್ಳಿ, 40. ಯಾಕೆಂದ್ರೆ ನನ್ನ ಶಿಕ್ಷಣ ಅಂದಾಗ ಇನ್ಕ್ಲೂಡಿಂಗ್ ಹೈಯರ್ ಎಜುಕೇಶನ್ ಬರ್ತದೆ. ಬಟ್ ನಮ್ಮ ಗಾತ್ರ ಬಹಳ ಸಿಕ್ಕಾಪಟ್ಟೆ ಗಾತ್ರ. ನಾನು ಬರೀ 2,000 ರೂಪಾಯಿ ಮಾಡಿದ್ದೆ.
ಅಲ್ಲ ಸರ್,
ಹೈಯರ್ ಎಜುಕೇಶನ್, ಲೋವರ್ ಎಜುಕೇಶನ್ ಎಲ್ಲ ಎಜುಕೇಶನ್ ಅಂತ ಬರುತ್ತೆ.
ಅಲ್ಲ, ಈ ಸರಿ ಕಡಿಮೆ ಆಯ್ತಲ್ಲ ಅಂತ.
ಹೈಯರ್ ಎಜುಕೇಶನ್
ಈ ಸರಿ ಕಡಿಮೆ, 41 ಕಡಿಮೆ ಆಯ್ತಲ್ಲ ಅಂತ.
45,000 ಈ ಸತಿ, 45,000 ಚಿಲ್ಲರೆ ಪ್ಲಸ್ ADB ನೀವು ತಗೊಳ್ತಾ ಇಲ್ಲ. ADB 2,500, 2,000 ADBದು, 500 ಸರ್ಕಾರದ್ದು. ಹಂಗೆ ತಗೊಂಡು ಹೋದ್ರೆ ನಮಗೆ ಹೋದ್ ಸತಿ ಇದಕ್ಕಿಂತ ಜಾಸ್ತಿ ಇದೆ. ಅದೊಂದು ಲ್ಯಾಂಡಿಂಗ್, ನೈಟ್ ಲ್ಯಾಂಡಿಂಗ್ ಒಂದು ಆದ್ರೆ ನಂಬರ್ ಆಫ್ ಏನು ಫ್ಲೈಟ್ಸ್ ಜಾಸ್ತಿ ಆಗುತ್ತೆ, ಆಮೇಲೆ ರೆವೆನ್ಯೂ ಬರ್ತದೆ. ಯಾಕಂದ್ರೆ ಸ್ಟೇಟ್ ಟ್ಯಾಕ್ಸ್ಡ್ ಪ್ರಾಜೆಕ್ಟ್ ಇದು. ಸೊ ಆಗ್ಲಿ, ನೈಟ್ ಲ್ಯಾಂಡಿಂಗ್ ಒಂದು ಆದ್ರೆ ನಾನೊಂದು ಫಾಲೋ ಅಪ್ ಮಾಡ್ತೀನಿ. ಪರ್ಮಿಷನ್ ಎಲ್ಲ
ಕಾರ್ಗೋ ಆದ್ರೆ ಕಾರ್ಗೋ ತುಂಬಾ ಬೇಡಿಕೆ ಇದೆ.
ನೋ, ಕಾರ್ಗೋ ಯಾವಾಗ ಬರಬೇಕು ನಿಮಗೆ? ನೈಟ್ ಲ್ಯಾಂಡಿಂಗ್ ಕಾರ್ಗೋಸ್ ಎಲ್ಲ ಬರೋದು ಡೇ ಟೈಮ್ ಬರಲ್ಲ.
ಅಲ್ಲಲ್ಲ, ಅದಲ್ಲ.
ಮೋಸ್ಟ್ ಆಫ್ the
ಕಾರ್ಗೋಗೆ ಮೂಲಭೂತ ಸೌಕರ್ಯ ಫಸ್ಟ್ ಆಗ್ಬೇಕಲ್ಲಿ.
ನಮಗೆ ಫ್ಲೈಟ್ಸ್ ಜಾಸ್ತಿ ಬರುತ್ತೆ ಅಂದ್ರೆ 100% ಮಾಡ್ಬೋದು. ಶೆಡ್ ಕನ್ಸ್ಟ್ರಕ್ಟ್ ಮಾಡಿ, ಕಾರ್ಗೋದ್ ಮಾಡಿ, ಅವ್ರಿಗೆ ಏರ್ ಕಂಡೀಷನ್ ಮಾಡೋದು, ಕಾರ್ಗೋ ಫೆಸಿಲಿಟಿ ಕೊಡೋದು ಬಹಳ ದೊಡ್ಡ ಕೆಲಸ ಅಲ್ಲ. 100% ಮಾಡ್ಬೋದು, ಏನು ತೊಂದರೆ ಇಲ್ಲ. But we should have night landing ಮತ್ತೆ ಶಾರ್ಟ್ ಲ್ಯಾಂಡಿಂಗು, ಕ್ಲೈಮೇಟ್ ಕಂಡೀಷನ್ದು ಲ್ಯಾಂಡಿಂಗ್ ನಮಗೆ ಅದೊಂದು ಪ್ರಾಬ್ಲಮ್. ಸ್ಟ್ರೆಚ್ ಚೆನ್ನಾಗಿದೆ, ಏನು ಲೆಂತ್ ಅಲ್ಲ.
ಅಲ್ಲಿ ನೈಟ್ ಲ್ಯಾಂಡಿಂಗ್ ಅದೆಲ್ಲ ಆಯ್ತು, ನೈಟ್ ಲ್ಯಾಂಡಿಂಗ್ ಆಯ್ತು.
ಅನ್ಲೆಸ್ ಅಲ್ಲ, ನೈಟ್ ಲ್ಯಾಂಡಿಂಗು ಫೈನಲ್ ಆಗಿಲ್ಲ. ನೈಟ್ ಲ್ಯಾಂಡಿಂಗ್ ಫ್ಲೈಟ್ಸ್ ಶುರು ಆದ ತಕ್ಷಣ ನಿಮಗೆ ಜನರೇಷನ್ ಸ್ಟಾರ್ಟ್ ಆಗುತ್ತೆ, because it's a nice hub. ನಮ್ದು ಶಿವಮೊಗ್ಗ ಹೆಂಗಿದೆ ಅಂತ ಹೇಳಿದ್ರೆ, ಲೈನಿಗೆ ಸುಮಾರಷ್ಟು ಜನರು ಬೇರೆ ಬೇರೆ ಆಪರೇಟರ್ಸ್ ಎಲ್ಲ ಬರೋದಕ್ಕಾಗುತ್ತೆ. I think till night landing ಆಗೋದು ಅದು ಹಾಗೆ.